Audio Jungle.
ಸಾಮೂಹಿಕ ನಾಯಕತ್ವದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯು ಹಾಸನ ಜಿಲ್ಲಾ ನೂತನ ಸಮಿತಿ ರಚನೆಯಾಗಿದೆ. ಮೈಕ್ರೋ ಫೈನಾನ್ಸ್ ಸುಗ್ರೀವಾಜ್ಞೆಯನ್ನು ತಿರಸ್ಕರಿಸುವ ರಾಜ್ಯಪಾಲರ ನಡೆಗೆ ನಮ್ಮ ಅಕ್ಕಂದಿರು ತಾಯಂದಿರನ್ನು ರಕ್ಷಿಸಲು ಜಿಲ್ಲಾ ರೈತ ಸಂಘ ಹೋರಾಡುತ್ತಿದ್ದೇವೆ ಎಂದು ಹಿರಿಯ ರೈತ ಮುಖಂಡ ಕಣಗಾಲ್ ಮೂರ್ತಿ ತಿಳಿಸಿದರು.
ಪತ್ರಿಕಾಗೋಷ್ಠಿಯಲ್ಲಿ ಸೋಮವಾರ ಮಾತನಾಡಿ, ಮೈಕ್ರೋ ಫೈನಾನ್ಸ್ ಸುಗ್ರೀವಾಜ್ಞೆಯನ್ನು ತಿರಸ್ಕರಿಸುವ ರಾಜ್ಯಪಾಲರ ನಡೆಗೆ ನಮ್ಮ ಅಕ್ಕಂದಿರು ತಾಯಂದಿರನ್ನು ರಕ್ಷಿಸಲು ಜಿಲ್ಲಾ ರೈತ ಸಂಘ ಹೋರಾಡುತ್ತಿದೆ ಮತ್ತು ಗ್ರಾಮೀಣ ಯುವ ಜನರು ಕಂಕಣ ಕಟ್ಟಲು ಜಿಲ್ಲಾ ರೈತ ಸಂಘದ ಕರೆ ನೀಡುತ್ತಿದೆ. ಗ್ರಾಮೀಣ ಮಹಿಳೆಯರು ಮತ್ತು ರೈತ ಮಕ್ಕಳನ್ನು ರಕ್ಷಿಸಲು ಜಿಲ್ಲಾ ರೈತ ಸಂಘದ ವತಿಯಿಂದ ಯುವ ಪಡೆಯನ್ನು ತಯಾರು ಮಾಡಿ ಮೈಕ್ರೋ ಫೈನಾನ್ಸ್ ತೊಲಗಿಸಿ ಎಂಬ ಘೋಷಣೆಯೊಂದಿಗೆ ನಾಮಫಲಕ ಹಾಕಿ ತೊಲಗಿಸಲು ಹೋರಾಟ ಮಾಡಲು ನಮ್ಮ ರೈತ ಸಂಘ ಕಂಕಣವಾಗಿ ನಿಂತಿದೆ. ಹಾಸನ ತಾಲೂಕು ಶಾಂತಿಗ್ರಾಮ ಹೋಬಳಿ ಮರಗೂಲಿ ಚಿಗಳ್ಳಿ ಸುತ್ತಮುತ್ತಲಿನ ಗಣಿಗಾರಿಕೆಯವರು ಸುಮಾರು 300 ಅಡಿಗೂ ಆಳದಿಂದ ಭೂ ಒಡಲನ್ನು ಬಗೆಯುತ್ತಿದ್ದು, ಸುತ್ತಮುತ್ತಲಿನ ರೈತರು ಕೊಳವೆ ಬಾವಿಗಳು ಇವರು ಸಿಡಿಸುವ ಸಿಡಿಮದ್ದು ಅಥವಾ ಸ್ಫೋಟಕಗಳಿಂದ ಹಾಳಾಗುತ್ತಿವೆ ಮತ್ತು ಹತ್ತಿರದಿಂದ ಮನೆಗಳು ಅಲುಗಾಡುತ್ತಿವೆ, ನಡುಗಿ ಬಿರುಕು ಬಿಟ್ಟಿದ್ದು, ಆದ್ದರಿಂದ ಷರತ್ತು ಪಾಲಿಸದೇ ಇರುವ ಗಣಿ ಗುತ್ತಿಗೆದಾರರ ಲೈಸೆನ್ಸ್ ಅನ್ನು ರದ್ದುಪಡಿಸಬೇಕು ಜಿಲ್ಲಾ ಸಾಮೂಹಿಕ ರೈತ ಸಂಘ ಆಗ್ರಹಿಸುತ್ತದೆ ಎಂದರು. ಹಾಸನ ಜಿಲ್ಲಾದ್ಯಂತ ಬೆಳೆದಿರುವ ಶುಂಠಿಗೆ ನ್ಯಾಯವಾದ ಬೆಲೆ ಇಲ್ಲದೆ ಹಾಕಿದ ಬಂಡವಾಳವೂ ಬಾರದೆ ರೈತರು ತೀವ್ರ ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಆದ್ದರಿಂದ ನಮ್ಮ ಜಿಲ್ಲಾ ಆಡಳಿತವು ಕೇಂದ್ರ ಸರ್ಕಾರಕ್ಕೆ ಕನಿಷ್ಠ 60 ಕೆಜಿ ಶುಂಠಿಗೆ 3,000 ನಿಗದಿಪಡಿಸುವಂತೆ ಶಿಫಾರಸು ಮಾಡಬೇಕೆಂದು ಜಿಲ್ಲಾ ರೈತ ಸಂಘ ಒತ್ತಾಯಿಸುತ್ತಿದೆ ಎಂದರು. ಹಾಸನ ಜಿಲ್ಲಾದ್ಯಂತ ನಮೂನೆ 53, 50, 37ರ ಅರ್ಜಿಗಳು ಸುಮಾರು ವರ್ಷಗಳಿಂದ ನೆನೆದು ರೈತರು ಕಂಗಾಲಾಗಿದ್ದಾರೆ. ಆದ್ದರಿಂದ ಉಳುವ ರೈತರಿಗೆ ಸ್ಥಳ ಪರಿಶೀಲಿಸಿ ಅವುಗಳಿಗೆ ಮಂಜೂರು ಪಡಿಸಬೇಕೆಂದು ಜಿಲ್ಲಾಡಳಿತಕ್ಕೆ ಆಗ್ರಹಿಸಿದರು. ರೈತರ ನೆರವಿಗೆ ಬರಬೇಕಿದ್ದ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ರೈತರ ಕಷ್ಟಕ್ಕೆ ಸಂಬಂಧಿಸಿದ ಸಾಲದ ಮೊತ್ತವನ್ನು 52ರ ಕಡಿತ ಮಾಡಿದ್ದು, ಬ್ಯಾಂಕ್ಗಳಲ್ಲಿ ರೈತರಿಗೆ ಸಾಲ ಸೌಲಭ್ಯ ಸಿಗದ ಕಾರಣ ರೈತರು ಖಾಸಗಿ ಸಂಸ್ಥೆಗಳ ಮುಖಾಂತರ ಸಾಲಕ್ಕೆ ಮುಖ ಮಾಡಿ ರೈತರು ತೀರಿಸಲಾಗದೆ ಆತ್ಮಹತ್ಯೆಗೆ ಶರಣಾಗುತ್ತಾ ಹಿಂದೆ ಬಿದ್ದಿದ್ದಾರೆ ಮತ್ತು ಸಾಲ ತೀರಿಸಲಾಗದೆ ಆದ್ದರಿಂದ ಬ್ಯಾಂಕುಗಳಿಗೆ ರೈತರಿಗೆ ಸಕಾಲಕ್ಕೆ ಸಾಲ ದೊರೆಯಬೇಕು. ಜಿಲ್ಲಾದ್ಯಂತ ಪಿ ಎಂಬ ಹೆಸರಿನ ಸರ್ವೆ ನಂಬರ್ಗಳಲ್ಲಿ ಕ್ರಮ ಲೇಔಟ್ಗಳ ನಿರ್ಮಾಣ ಮಾಡುತ್ತಿದ್ದು, ರೈತರಿಗೆ ದುರಸ್ತಿಯಾಗದ ಕಾರಣ ಲೇಔಟ್ಗಳ ಮಾಡುವವರಿಗೆ ಕಡಿಮೆ ಬೆಲೆಗೆ ಭೂಮಿ ನೀಡಿ ತೊಂದರೆ ಅನುಭವಿಸುತ್ತಿದ್ದಾರೆ ಎಂದು ದೂರಿದರು. ಆದ್ದರಿಂದ ರೈತರು ಜಮೀನುಗಳನ್ನು ದುರಸ್ತಿ ಮಾಡಿಕೊಡಬೇಕೆಂದು ಜಿಲ್ಲಾಡಳಿತಕ್ಕೆ ರೈತ ಸಂಘ ಒತ್ತಾಯಿಸುತ್ತದೆ ಎಂದು ಹೇಳಿದರು.
ಸಂಘಟನೆ ಒಳಗಡೆ ಅವ್ರಿಗೆ ಎದರಲೇಬೇಕಾಗಿದೆ ಅಧಿಕಾರಿಗಳು. ಹಂಗಾಗಿ ಈಗ ಹೊಸ್ದಾಗಿ ಒಂದು ನಾವು ಶುರು ಮಾಡ್ತಾ ಇದೀವಿ. ಹೊಸ್ದಾಗಿ ಮಾಡಿ ಇವರೆಲ್ಲರೂ ಈಗ ಕಾರ್ಯದರ್ಶಿಗಳು, ಅಧ್ಯಕ್ಷರುಗಳು ಅಂತೇಳಿ ಹೊಸ್ದಾಗಿ ರಚನೆ ಮಾಡ್ಕೊಂಡು ಕೆಲಸ ಶುರು ಮಾಡ್ತಾ ಇದೀವಿ. ಅದ್ರ ಜೊತೆ ಎಷ್ಟನೇ ತಾರೀಕು ಪ್ರೊಫೆಸರ್ದು?
13.
13ನೇ ತಾರೀಕು ನಂಜುಂಡ ಸ್ವಾಮಿಯವರು ಹುಟ್ಟಿದ ದಿವಸ.
ಅವತ್ತು ಕೆಲವು ಫೈನಾನ್ಸ್ಗಳು ಬೀಗ ಹಾಕಂತ ಕಾರ್ಯಕ್ರಮನೂ ಇದೆ. ಆಮೇಲೆ ಇವತ್ತು ಒಂದು 5 ತಿಂಗಳಾಯ್ತೆ ಒಂದು ಹಳ್ಳಿಲಿ ಬೀಗ ಹಾಕಿ, ಅದನ್ನ ಈಗ ಬೀಗ ಹೋಗಿ ಒಡೆಯೋದು ಕಾರ್ಯಕ್ರಮನೂ ಇದೆ ಈಗ ರೈತ ಸಂಘ. ಯಾಕಂದ್ರೆ ರೈತ ಸಂಘ ಇಷ್ಟು ತುಂಬಾ ಕೆಲಸ ಮಾಡ್ಬೇಕಾಯ್ತು. ಕೆಲಸ ಟೈಮ್ ಇರೋದ್ರಿಂದ ನಾವು ಕೆಲಸ ಮಾಡಕ್ ಆಗಿಲ್ಲ. ಇನ್ನು ನಾವು ಬಿಡುವು ಮಾಡ್ಕೊಂಡು ನಾವು ಅದ್ರ ಜೊತೆ ಜೊತೆ ನಾವು ಸಂಘಟನೆ ತಗೋಬೇಕು ಅಂತ ಹೇಳಿ ಸ್ನೇಹಿತರೆ ನಾವು ಶುರು ಹಚ್ಕೊಂಡಿದ್ದೀವಿ.
ಪತ್ರಿಕಾಗೋಷ್ಠಿಯಲ್ಲಿ ರೈತ ಸಂಘದ ತಾಲೂಕು ಅಧ್ಯಕ್ಷ ಮಂಜು, ಬೇಲೂರು ತಾಲೂಕು ಅಧ್ಯಕ್ಷ ಕೆಪಿ ಕುಮಾರ್, ಅರಕಲಗೂಡು ತಾಲೂಕು ಅಧ್ಯಕ್ಷ HE Jagadish, ಹಾಸನ ತಾಲೂಕು ಅಧ್ಯಕ್ಷ ಪ್ರಕಾಶ್ ಲಕ್ಕಯ್ಯ ಇತರರು ಉಪಸ್ಥಿತರಿದ್ದರು. Srinivas, TV 46 Malenadu news, Hassan.